ಐತಿ. ಚಡ್ಡಿ ಕಾಣ್ಬೇಕಂದ್ರ ಪ್ಯಾಂಟ್ ಯಾರು ಜಗ್ಬೇಕು. ಈ ಟೋಪಿ ನಾ ಎಲ್ಲಾರ್ಗು ಟೋಪಿ ಹಾಕ್ತೀನಿ, ಇವತ್ತು ಆಕಾಶ್ಗೆ ಹಾಕತ್ತೀನಿ.
ಓಕೆ,
ಇದು ನಮ್ಮ ಆಕಾಶ್ ಅವರು ಇಲ್ಲಿ ನಿಂತಿದ್ದಾರೆ. ಆಕಾಶ್ ಅವರು ಇವತ್ತು ಕೊಂಬಿಗೆ ಟೊಂಗೆಯ ನೇತಾಡೋದ್ ಕೆಲಸ ಮಾಡ್ಲಾತ್ತ.
ಅದಕ್ಕೇನದ, ಅದಕ್ಕೆ ಹೆಸರೇನಲ್ಲಿ?
ಜೋತ್ ಬಿದ್ದ ಮಂಗ್ಯ.
ದೋಚ್ ಬಿಡ್ ಮಂಗ್ಯ,
ಸೊ ಆಟದ ನಿಯಮ ಏನಪ್ಪಾ ಅಂದ್ರ, ಫಸ್ಟ್ ಆಟದ ಹೆಸರು ಏನಂದ್ರ ಜೋತ್ ಬಿದ್ದ ಮಂಗ್ಯ. ಇದು ಎಲ್ಲ ಹೆಂಗಂದ್ರ, ನಾವೆಲ್ಲ ನಮ್ ಪೂರ್ವಜರೆಲ್ಲ ಮಂಗ್ಯ ಇದ್ರಲ್ಲ, ಆ ಎಲ್ಲಾ ಸವಿ ನೆನಪನ್ನ ಮತ್ತೆ ನಮ್ಮ ಮುಂದೆ ತರ್ಬೇಕಂತೆ ಈ ಆಟವನ್ನ ನಾವ್ ಇವತ್ತೇ ಕಂಡು ಹಿಡಿದೀವಿ. ಆಟ ಎಲ್ಲಾ ನೀವು ನೋಡಿರ್ತೀರಿ, ಆದ್ರೆ ಕಂಡು ಹಿಡುವ ಅರ್ಥ ಏನಂದ್ರ ನಮ್ಮಂತ ಮಂಗ್ಯಗಳು ನೀವು ನೋಡಿರಲ್ಲ. ಅಂತ ವಿಚಿತ್ರ ಮಂಗ್ಯ ಈಗ ನೀವು ಈಗ ನೀವು ನೋಡೋರದಿರಿ.
ಕೋತಿ ಮಂಗ್ಯಗಳು.
ಆಟ ಏನಂತ ಹೇಳ್ತೀನಿ, ಕ್ಲಿಯರ್ ಆಗಿ ಕೇಳ್ರಿ. ಆಟ ಏನಂದ್ರ, ಇದು ಗಿಡ ಐತಿ, ಈ ಗಿಡದ ಮ್ಯಾಗ ಒಂದು ಟೊಂಗೆ ಐತೆ, ಇದ್ರ ಮ್ಯಾಗ ಮಂಗ್ಯ ಕುಂಡಿರ್ತಾ, ಅವು ಎತ್ತಿಲ್ಲ ಇವು. ಈಗ ಆ ಮಂಗ್ಯದ ಪಾತ್ರ ನಾವ್ ಇಲ್ಲಿ ವಹಿಸ್ಲಿಕತ್ತೀವಿ, ಇಲ್ಲಿ ನಾವು ಜೋತ್ ಬೀಳ್ತೀವಿ. ಆದ್ರೆ ಚಾಲೆಂಜ್ ಏನಂದ್ರ, ಜೋತ್ ಬೀಳ್ಬೇಕು ಐದ್ ನಿಮಿಷಕ್ಕಿಂತ ಹೆಚ್ಚ. ಯಾರ್ ಐದ್ ನಿಮಿಷಕ್ಕಿಂತ ಹೆಚ್ಚ ಆ ಚಾಲೆಂಜ್ ಅನ್ನ ಗೆಲ್ತಾರ, ಯಾರ್ ಹೆಚ್ಚಲ್ಲಿ ಟೊಂಗಿ ಮ್ಯಾಗ ಜೋತ್ ಬೀಳ್ತಾರ, ಅವ್ರ ಈ ಆಟನ ಗೆದ್ದಂಗ. ಸೊ ಈ ವಿಡಿಯೋ ಕೊನೆವರೆಗೂ ನೋಡ್ರಿ. ಅಂಡ್ ಆ ವಿಡಿಯೋ ಇಂಟ್ರೆಸ್ಟಿಂಗ್ ಇದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. Thank you. So game start ಮಾಡೋಣ ಬನ್ನಿ. ಆಟದ ಹೆಸರು ಜೋತ್ ಬಿದ್ದ ಮಂಗ್ಯ.
ಹ್ಮ್
ಸೊ ಇಲ್ಲಿ ನಾವು ಮೂರ್ ಜನ ಮಂಗ್ಯ ಅದೀವ್ರಿ. ಇವರು ನಮ್ಮ ಮೊದಲನೇ ಮಂಗ್ಯ Akash Divanaji ಅಂತ. ಇವ್ರ ಮುಖದ ಮ್ಯಾಗ ಸ್ಮೈಲ್ ನೋಡ್ತಾ ಇರೋರು ಕ್ಯಾಶ್.
ಹಲೋ,
ಇವರು ನಮ್ಮ ಸುಪ್ರಸಿದ್ಧವಾದ ವ್ಲಾಗರ್ ಅವರು, ಬಾಟ್ಲಿ ಹೊಡಿತ ಖುಷಿ ಆಗ್ತಿದ್ದಾರೆ.
ಏ ಅಣ್ಣ ಹೊಡಿಬಾರೋ ಬಾಟಲ್ಲ, ಬೈತ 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 ಹೊಡಿಬಾರ.
ಇವರು ನಮ್ಮ ರಾಜೇಶ್ ಕುಂಟೆ ಅವರು. ಇವರು ನಮ್ಮ ಎರಡನೇ ಮಂಗ್ಯ. ಈಗ ಸ್ಟ್ಯಾಂಡ್ ಅಲ್ಲಿ ಈ ವಿಡಿಯೋ ಪಕ್ಕ ನ್ಯಾಚುರಲ್ ಇರ್ತೈತಿ. ಅಂಡ್ ನಮ್ಮ ರಾಜೇಶ್ ಅಣ್ಣ ಅವರು ಸ್ಟ್ಯಾಂಡ್ ತಗೊಂಡ್ ಬಂದು ಕ್ಯಾಮ್ರಾ ಹಾಕಿ ವಿಡಿಯೋ ಮಾಡ್ಬೇಕನ್ಲಿಕತ್ತಾರ್ರಿ. ಇದೇ ನಮ್ ಗಿಡ. ಈಗ ನಾವು ಬೇತಾ ತರ ಇಲ್ಲಿ ನೇತಾಡ್ಲಿತ್ತೀವಿ. ರಾಜೇಶ್ ಅಣ್ಣ ಚಲೋ ಆಗಿ ಚಲೋ ಆಗಿ ಸಾತ್ ಕರೋಡ್. ಸೊ ದೇವಿಯವರು ಸಜ್ಜನು, ನೀವೆಲ್ಲ ನೋಡ್ತಿದ್ದೀರಾ ನಮ್ಮ ಆಕಾಶ್ ಅವರು.
ನಿರ್ಜನವಾಗಿರುವಂತ ಪ್ರದೇಶ ನೋಡಿ ಸ್ನೇಹಿತರೆ, ಯಾರೂ ಇಲ್ಲ.
ಆಕಾಶ್ ಅವರೇ
ಇದು ನಮ್ಮ ಗಾಡಿ ನೋಡಕತ್ತೀರಿ. ಹಾ ಚಾಲು
ಚಾಲು, ಇಲ್ಲಿ ಟೈಮಿಗೆ ನೀವು ವಿಡಿಯೋ ತೋರಿಸ್ರಿ.
ಹಿಡಿ.
ಹಾ, ಸೊ ಟೈಮ್ ಸ್ಟಾರ್ಟ್ ಆಗ್ಲಿದೆ.
ಎರಡು ಎರಡು ನೀನೇ ಇದು ಮಾಡ್ಬೇಕಾ
ಜೀರೋ.
ಸ್ನೇಹಿತರೆ? ಮೊತ್ತ ಮೊದಲನೇದಾಗಿ ನಮ್ಮ ರೋಹಿತ್ ಅಣ್ಣವರಿಂದ ಚಾಲು ಮಾಡ್ಬಿಡಮ್, ಯಾಕಂದ್ರೆ ಎಲ್ಲ ಅವರೇ ಹೇಳಲ್ಲ, ಮೊದಲಿಗೆ ಅವರಿಗೆ ಕೊತ್ತಿ ಮಾಡೋಣ. ನೋಡ್ತಾ ಇರ್ಬೋದು, ಟೈಮರ್ ಚಾಲು ಮಾಡ್ತೀನಿ ಇವಾಗ.
ಹಾ,
ಸ್ಟಾರ್ಟ್ ಆಗಿ ಸ್ವಲ್ಪ
ಸೊ ಎಲ್ಲಾ ಸ್ನೇಹಿತರು ನನಗಾಗಿ ಪ್ರಾರ್ಥನೆ ಮಾಡ್ಬೇಕು, ನನ್ನನ್ನ ಗೆಲ್ಲಿಸ್ಬೇಕು. ನಾನು ತುಂಬಾ ಬಡ ಕುಟುಂಬದಿಂದ ಬಂದಿದ್ದೇನೆ. ನಮ್ಮಪ್ಪ ಅದು ಕೆಲಸ ಮಾಡ್ತಾರೆ, ನಮ್ಮಪ್ಪ ಒಂದೇ ಬಟ್ಟಿನಿಂದ ಚಪಾತಿ ಮಾಡ್ತಾರೆ, ನಮ್ಮ ಅವ್ವ ಹೆಂಗ ಕಳತ ಮಾಡ್ತಾರೆ. ನನಗೆ ಗೆಲ್ಲಿಸ್ರಿ, ಎಲ್ಲಾರು ನನಗೆ ವೋಟ್ ಮಾಡ್ರಿ.
ಓಕೆ ಓಕೆ, ಅಷ್ಟು ಕಷ್ಟಪಟ್ಟಿರುತ್ತೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ರಿ.
ಓಕೆ, thank you.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಓಕೆ,
ಈ ಟೋಪಿ ನಾ ಎಲ್ಲಾರ್ಗು ಟೋಪಿ ಹಾಕ್ತೀನಿ, ಇವತ್ತು ಆಕಾಶ್ಗೆ ಹಾಕತ್ತೀನಿ. ಓಕೆ ಆಕಾಶ್, ಯಾವ ಟಂಗಿ ಮ್ಯಾಗ ಜೋ ಓಕೆ, ಯಾವ ಟೊಂಗಿ ಮ್ಯಾಗ ಜೋತ್ ಬೇಕಾ?
ಅಣ್ಣ ಟೊಪಿ ಹಾಕ್ಬಿಟ್ಟ. ನಾ ಏನ್ ಮಾಡ್ತೀನಿ, ನಾ ಈ ಸ್ಟ್ಯಾಂಡಿಗೆ ಹಾಕ್ತೀನಿ. ಈ ಟೊಂಗಿ ಮ್ಯಾಲ ಸುತ್ತ ಬೀಳ್ಬೇಕು, ಇದು ಟೊಂಗಿ ಮ್ಯಾಲ ಇರೋ ಸ್ನೇಹಿತರೆ ನೋಡ್ತಾ ಇರ್ಬೋದು, ವಾಚಿಂಗ್ ಟೈಮ್ ಚಾಲು ಮಾಡ್ತೀನಿ.
ಇದು ಟೊಂಗಿ. ಐದ್ ನಿಮಿಷ. ಓಕೆ,
ಅದು ಟೊಂಗೆ ಕಾಣಿಸ್ತೈತಿಲ್ಲ, ಅದು ಕಾಣಿಸ್ತೈತಿಲ್ಲ ವಿಡಿಯೋದಾಗ.
ಸೊ ಸ್ನೇಹಿತರೆ,
ಓಕೆ,
ಮನುಷ್ಯನ್ ಜೀವನದಾಗ ನಾಡ ಗಟ್ಟಿರ್ಬೇಕು, ನಾಡ ಹಾಕೋರಿ.
ಒನ್
ಯಾಕಂದ್ರ ಮತ್ತ ಜೋತ್ ಬೀಳು ಮುಂದಾಗ ಬ್ಯಾರೆದೇನು ಜೋತ್ ಬಿದ್ದಿರ್ಬಾರ್ದು. ಓಕೆ, ಹಾ
ಸ್ನೇಹಿತರೆ, ವಿಡಿಯೋ ಚಾಲೂ ಮಾಡ್ತೀನಿ ನೋಡು. ಒನ್ ಟೂ ತ್ರೀ ಸ್ಟಾರ್ಟ್.
ಹಾ ಜಾ
ಟೈಮರ್ ಚಾಲು ಹೋಗಿದೆ. ಹತ್ತು
ಹಾ
ನಾಲ್ಕು ಸೆಕೆಂಡ್, ಐದು ಸೆಕೆಂಡ್, ಆರು ಸೆಕೆಂಡ್ ಆಯ್ತು ಸ್ನೇಹಿತರೆ, ನೋಡ್ತಾ ಇರ್ಬೋದು ಆರು ಸೆಕೆಂಡ್. ನಮ್ಮ ಅಣ್ಣ ಫುಲ್ ಅಂದ್ರೆ ಇಲ್ಲಿ ಬಾಳ ಇಲ್ಲಿ ಕಾಮಿಡಿ ಮಾಡಿ ಅವ್ರ ಎಕ್ಸ್ಪ್ರೆಷನ್ ನೋಡಿ, ಕೋತಿ ಎಕ್ಸ್ಪ್ರೆಷನ್ ನೋಡ್ರಿ ಅಲ್ಲಿ ನೋಡ್ರಿ ಅಲ್ಲಿ. ವಾವ್ ವಾವ್ ವಾವ್, ಫುಲ್ ಮುಖ ಎಲ್ಲ ಇದು ಕೈ ಎಲ್ಲ ನಡುಗತ್ತಾವ. ವಾವ್ ವಾವ್, ಹದಿನೆಂಟು ಸೆಕೆಂಡ್, ಮೂವತ್ತು ಸೆಕೆಂಡ್ ಹೋಗ್ತಾರಿಲ್ಲ.
ಕೈ ನಡಗ್ಲಿಕತ್ತ. ಯಾ ಮೂವತ್ತು ಕಾಲ್ ಹತ್ಬಾರ್ದು ನೋಡ್ರಿ, ಕಾಲ್ ತೋರಿಸ್ರಿ.
ಕಾಲ್ ಹತ್ತು ಹತ್ಬಾರ್ದು, ಕಾಲ್ ಹತ್ಬಾರ್ದು, ಕಾಲ್ ಹತ್ಬಾರ್ದು. ನೋಡ್ರಿ ನೋಡ್ರಿ, ಹಾ ಡ್ಯಾನ್ಸ್ ಮಾಡ್ಕತ್ತಾರ.
ಬೌ ಬೌ.
ಒಂದ್ ನಿಮಿಷ, ಒಂದೂವರೆ ನಿಮಿಷ ನಾ ಅನಿಸ್ತದ ನನಗೆ ಇವ್ರು ಎರಡು ನಿಮಿಷ ಒಳಗ ಕೆಳಗೆ ಬರ್ತಾರೆ ಇವ್ರು, ಪಕ್ಕ ಹೇಳ್ತೀನಿ.
ಹಾ,
ಒಂದೂವರೆ ನಿಮಿಷ ಹೋಗ್ತಾರಿಲ್ಲ, ನಂಗೆ ಡೌಟ್ ಐತಿ. ಮೂವತ್ತೈದು ಸೆಕೆಂಡ್ ಆಯ್ತು, ಬರ್ರಿ.
ನಾ ಇಲ್ಲೇ ಧ್ಯಾನ ಮಾಡಕ್ ಶುರು ಮಾಡ.
ಓಂ ನಮಃ ಶಿವಾಯ.
ಓಂ ಯಜ್ಞಾನ. ಸ್ನೇಹಿತರೆ, ನೀವು ನೋಡ್ಬಹುದು, ನನ್ನ ಕೈ ಒಂದ್ ಗ್ರಿಪ್ ಹಿಡ್ದೀನಿ, ಒಂದ್ ಕೈ ಅರ್ಧ ಮುರ್ಧ ಹಿಡ್ದೀನಿ. ಇಲ್ಲಿ ನಂದು ಚಡ್ಡಿ ಕಾಣತೈತಿ.
ಟೈಮಿಂಗ್ ನೋಡ್ರಿ, ಐವತ್ತು ಸೆಕೆಂಡ್, ಐವತ್ತು ಸೆಕೆಂಡ್, ಐವತ್ತೆರಡು ಹೇಳ್ತೀನಿ, ಐವತ್ಮೂರು, ಐವತ್ನಾಲ್ಕು, ಐವತ್ತೈದು.
ಐವತ್ತು
ಇಲ್ಲಿ ಬರ್ರಿ, ಅಲ್ಲಿ ಕೈ ನೋಡ್ರಿ, ಕೈ ಎತ್ತಿ ಹೆಂಗ್ ಮಾಡ್ತಾವ ನೋಡ್ರಿ ಅಲ್ಲಿ. ಹಾ ಏನು ಕಾಲ್ ನೋಡಿ, ಕಾಲ್ ಬರೀ ಬರೀ ಕಾಲ್ ಹತ್ಬಾರ್ದು.
ಎಷ್ಟಾಯ್ತಪ್ಪ?
ಒಂದ್ ನಿಮಿಷ
ಗೆದ್ದ ಎಷ್ಟೇ ಸಾಕ.
ಸ್ನೇಹಿತರೆ,
ಸೊ ಸ್ನೇಹಿತರೆ, ನೀವಿಲ್ಲಿ ನನ್ನ ಕೈ ನೋಡ್ಬೋದು.
ಒಂದ್ ನಿಮಿಷ, ಒಂದ್ ನಿಮಿಷ ಐದ್ ಸೆಕೆಂಡ್ ತನಕ ಏನ್ ಮಾಡಿದ್ರ ಅಂದ್ರ ರೋಹಿತ್ ಅಣ್ಣನವರು ಮಂಗ್ಯಗತ್ಲೆ ಜೋತ್ ಬಿದ್ದಿದ್ದಾರ. ಅವ್ರ ಕೈ ನೋಡ್ರಿ ಹೆಂಗ್ ಕಾಣ್ಸಕತ್ತಂತೀರಿ, ಹಂಗೆ ಅವ್ರ ಮ್ಯಾಚ ಚಡ್ಡಿನೂ ನೋಡ್ರಿ ಅಂತ ನನಗೆ ಗೊತ್ತದ, ಹಂಗೆ ಅವ್ರ ಕೈನೂ ನೋಡ್ರಿ ಸ್ನೇಹಿತರೆ.
ಇದು ನನ್ನ ಕೈ. <laughs> ನನ್ನ ಚಡ್ಡಿ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈಗ ಕಾರ್ಯಕ್ರಮನ ಮತ್ತೆ ಕಂಟಿನ್ಯೂ ಮಾಡೋಣ.
ಈಗ ಕಾರ್ಯಕ್ರಮ ಯಾರು ಕಂಟಿನ್ಯೂ ಮಾಡ್ತಾರ? ನಮ್ಮ ರಾಜೇಶ್ ಅಣ್ಣವ್ರು ಕಂಟಿನ್ಯೂ ಮಾಡ್ತಾರ ಸ್ನೇಹಿತರೆ, ಅವ್ರದೊಂದು ಕಂಟಿನ್ಯೂ ಮಾಡೋಣ. ಇವ್ರದ್ದು ಎಷ್ಟಂದ್ರ ಒಂದ್ ನಿಮಿಷ ಐದ್ ಸೆಕೆಂಡ.
ನಮ್ ಟೋಪಿ ನಮ್ ತಲೆ ಮ್ಯಾಗ.
ಬರ್ರಿ ರಾಜೇಶ್ ಅಣ್ಣವ್ರು ಕಂಟಿನ್ಯೂ ಮಾಡ್ತೀವಿ, ಕಂಟಿನ್ಯೂ ಮಾಡ್ತಾರ ಅವಾಗ ಬರ್ರಿ.
ಎಸ್, ಈಗ ಈಗ ರೀಸೆಟ್ ಮಾಡೋಣ.
ರೀಸೆಟ್.
ಈಗ ಕ್ಯಾಮ್ರಾ ನಮ್ ಕೈಯಾಗ ಬರ್ತೈತಿ. ಸೊ ಸ್ನೇಹಿತರೆ, ಇವು ನಮ್ಮ ರಾಜೇಶ್ ಅಣ್ಣ ಅಂತ.
ಓಕೆ ಸ್ನೇಹಿತರೆ, ಚಾಲು ಮಾಡ್ತೀನಿ ಇವಾಗ. ಎರಡನೇದು ಯಾರಪ್ಪ ಅಂತಂದ್ರೆ ರಾಜೇಶ್ ರಾಜೇಶ್ ಕುಂಟಿ ಅಣ್ಣವರು. ಬರ್ರಿ, ಒನ್ ಟೂ ತ್ರೀ ಸ್ಟಾರ್ಟ್ ಅಣ್ಣ, ಚಾಲು.
ಎಸ್, ಇದು ರಾಜೇಶ್ ಅಣ್ಣ.
ಏನು ಅಣ್ಣ, ಏನು ಹಂಗೆ ಮುರಿಯಾಗಿದೆ ನೋಡ್ ಮತ್ತ.
ಅಣ್ಣ ಎಕ್ಸ್ಪ್ರೆಷನ್ ಈಸಾ ಓ ಈಸಾ I love you.
ಈಸಾ ಓ ಈಸಾ ಇಲ್ಲ ಅಣ್ಣ, ಏ ಅಣ್ಣ ಒಂದ್ ನಿಮಿಷ ಹೋಗಲ್ಲ ನೋಡ್ರಿ, ಕಟ್ತೀನಿ ಕಟ್ತಿದ್ದ ಕಟ್ರಿ, ಬೆಟ್ಟಿಂಗ್ ಕಟ್ತೀನಿ ಕಟ್ರಿ.
ಕಾಟ್ರಿ ಅಣ್ಣ, ನೀ ನನ್ ಚಾಲೆಂಜ್ ಇದು ಮಾಡ್ಬೇಕು.
ಹೌದಾ, ಹೋತಿ ಏನ್ ಅಣ್ಣ ಹಿಂಗ್ಯಾಕ್ ಹಿಂಗ್ಯಾಕೆ ಜೊತೆ ಅಣ್ಣ?
ಅಣ್ಣ ನೋಡ್ರಿ, ಅಣ್ಣನ್ ಕಾಲು ಭೂಮಿಗೆ ಹತ್ತಬಾರ್ದು, ಅಣ್ಣನ್ ಕಾಲು ಭೂಮಿಗೆ ಹತ್ತಬಾರ್ದು.
ಇಷ್ಟೆಲ್ಲ ಹೇಳಗತ್ತಿ ನಾ ಒಂದ್ ಮೂವತ್ ಸೆಕೆಂಡ್ ಜ್ಯೋತಿ ಬಿತ್ತಿನ ತಮ್ಸಗತ್ತ ನನಗ.
ನೋಡ್ರಿ ನಮ್ಮ ಅಣ್ಣ ಹೆಂಗ ಕಾಲ್ ಹತ್ತಬಾರ್ದು ಅಟ್ಟೆ.
ಬಂದದ್ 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 ದಂಡಿ ಬಂದದ್ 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 ಬಂದ್ ಮುಖ ನೋಡ್ರಿ, ಮುಖ ನೋಡ್ರಿ, ಮುಖ ನೋಡ್ರಿ, ಕಾಲ್ ನೋಡ್ರಿ.
ಬಂತ್ ಬಂತ್ ಬಂತು ಎಕ್ಸ್ಪ್ರೆಷನ್.
ಏ ಕಾಲ್ ಹತ್ಬಾರ್ದು ಮ್ಯಾಕ, ಮುಗೀತ್ ಮುಗೀತ್.
ಕಾಲ್ ಹತ್ತಬಾರ್ದು.
ಇನ್ನು ಕೆಲವೇ ಕ್ಷಣಗಳು ಜ್ಯೋತಿ ಬಿದ್ರೆ ರೋಹಿತ್ ಅಣ್ಣಾಗ ಏನ್ ಮಾಡ್ತಾರೆ, ಹಿಂದೆ ಹಾಕಿ ಬರ್ತಾರೆ
ಟೈಮಿಂಗ್ ಟೈಮಿಂಗ್. ಅಣ್ಣ ಔಟ್ ಆದ,
ಸ್ನೇಹಿತರೆ. ಬ್ಯಾಡ್ ನ್ಯೂಸ್
ಅಣ್ಣ ಔಟ್ ಆದ, ಅಣ್ಣ ಔಟ್ ಆದ.
ಸ್ನೇಹಿತರೆ, ಕೇವಲ ನಲ್ವತ್ತೊಂಬತ್ತು ಸೆಕೆಂಡ್ ಅವರು ಜೋತ್ ಬಿದ್ದಿದ್ದಾರ.
ಅಣ್ಣನ್ ಕೈ ಹೋದು. ನಲ್ವತ್ತೊಂಬತ್ತು ಸೆಕೆಂಡ್. ಓಕೆ,
ಇವಾಗ ಏನಪ್ಪಾ ಅಂತಂದ್ರೆ ಚಾಲೆಂಜ ನಾ ಒಬ್ಬ ಲಾಸ್ಟ್ ಓದಿನಿ. ಈಗ ನನಗ ಅನಿಸ್ತದ ಈ ಚಾಲೆಂಜ್ ಚಾಲೆಂಜ್ ನಾನೇ ಗೆಲ್ತಿರ್ಬೋದು ಅಂತ ಅನ್ಸಗತ್ತು.
ಹಾ
ಗೆಲ್ತೀನಿಲ್ಲ ರೋಹಿತಣ ಅಂದ್ರೆ ಹಿಂದೆ ಹಾಕವ್ ನಾನೇ.
ಆಕಾಶ, ರೋಹಿತ್ ಚೌಧರಿ challenge, ರೋಹಿತ್ ಚೌಧರಿ challenge ಗೆಲ್ಬೇಕು ನೀ. ಸ್ನೇಹಿತರೆ, ನೀವೆಲ್ಲ ರೋಹಿತ್ ಚೌಧರಿಗೆ ಗೆಲ್ಲಿಸ್ಬೇಕಾಗಿ ಕಮೆಂಟ್ ಅಲ್ಲಿ ವಿನಂತಿಸ್ತೀನಿ.
ಅಣ್ಣ ಯಾರು ಎತ್ತ ಬರೋ ಆಟ ಆಯ್ತಿಲ್ಲ.
ಅಣ್ಣ ಎತ್ರಿ ಇವ್ ನೀವು.
ನಮ್ ರಾಜೇಶ್ ಅವರು ಹೆಲ್ಪ್ ಮಾಡಿರ್ತಾರ. ಹಂಗೆ ಟೈಮರ್ ಚಾಲು ಮಾಡು, ಟೈಮರ್ ಚಾಲು ಇರ್ಬೇಕು.
ಓಕೆ, ಟೈಮರ್ ಸ್ಟಾರ್ಟ್ ಮಾಡ್ರಿ. ಇಲ್ಲಿ ಇಲ್ಲಿ ತೋರಿಸ್ ಚಾಲು ಮಾಡಿ. ಇದು ನೋಡ್ಬೋದು ನೀವು ಟೈಮರ್ ಸ್ಟಾರ್ಟ್.
ಹಾ ಒಳಗೆ ಹಾಕು. ಹಾ ಎರಡ್ ಸೆಕೆಂಡ್ ಎರಡ್ ಸೆಕೆಂಡ್. ಹಾ ಜೈ ಬಜರಂಗ್ ಬಲಿ.
ಎರಡು ಸೆಕೆಂಡ್.
ಎತ್ತ ಅಣ್ಣ ಎತ್ತ. ಯಾ ಜೈ ಬಜರಂಗ್ ಬಲಿ.
ಬೈತ್ ಬೈತ್ ಬೈತ್, ಟೊಂಗಿ ಮುರಿಬಾರ್ದು.
ಹಾ ಚಾಲು. ಟೈಮರ್ ನೋಡು, ಟೈಮರ್ ನೋಡು ಅಣ್ಣ.
ಆಕಾಶ್ ಅವರು ಆಕಾಶ್ ಅವ್ರ ಬನೇನ್ ಕಾಣಿಸ್ಲಿಕತ್ತೈತಿ.
ಟೈಮರ್ ನೋಡ್ತಾ ನಿಂದ ಮಾಡು, ನಿಂದ್ರು. ಹದಿನೈದು
ಚಡ್ಡಿ ಕಾಣ್ಬೇಕಂದ್ರ ಪ್ಯಾಂಟ್ ಯಾರು ಜಗ್ಬೇಕು. ಆಕಾಶ್ ಅವರು ಗಿಡ್ಡಿದ ಕಾರಣ ಕಾಲ್ ನೆಲಕ್ ಹತ್ತಾ ಇಲ್ಲ. ಆಕಾಶ್ ಅವರು ಇಪ್ಪತ್ತ್ ಮೂರ್ ಸೆಕೆಂಡ್ ಆಗೈತಿ,
ಇಪ್ಪತ್ತ್ ಮೂರ್ ಸೆಕೆಂಡ್ ಆಯ್ತು ಫ್ರೆಂಡ್ಸ್, ನೋಡ್ಬೋದು. ಇಪ್ಪತ್ತ್ ಮೂರ್ ಸೆಕೆಂಡ್ ಆಯ್ತು, ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ಮೂವತ್ ಸೆಕೆಂಡ್ ಆಯ್ತು.
ಮೂವತ್ ಸೆಕೆಂಡ್. ಆಕಾಶ್ ಅವರು ಮೊದಲನೇ ಹಂತ ಕಂಪ್ಲೀಟ್ ಮಾಡಿದ್ದಾರೆ. ಸ್ವಾಮೀಜಿ ತರ ಎಕ್ಸ್ಪ್ರೆಷನ್ ಕೊಡ್ತಾ ಒಳಗೆ ಎಂತ ಎಕ್ಸ್ಪ್ರೆಷನ್ ಇದೆ ಆಕಾಶ್ ಅವರೇ.
ಒಳಗೆ ತುಂಬಾ ತುಂಬಾ ಅನಿಸ್ತಾ ಐತಿ.
ಒಳಗಡೆ ಒಳಗಡೆ ಕೈಯಲ್ಲಿ ನೋಡ್ರಿ, ಈ ನಗುಮುಖದ ಹಿಂದೆ ಇರುವ ಛಲ ನಿಮಗೆ ಗೊತ್ತಿಲ್ಲ.
ಎಷ್ಟಾಯ್ತು ಸೆಕೆಂಡ್?
ಫಿಫ್ಟಿ ಒನ್ ಫಿಫ್ಟಿ ಟೂ, ಒಂದೂವರೆ ನಿಮಿಷ.
ಒಂದೂವರೆ ನಿಮಿಷ ಆರಾಮ, ಟೆನ್ಷನ್ ತಗೋಬೇಡ್ರಿ ನೀವು ಫ್ರೆಂಡ್ಸ್. ಈ ಚಾಲೆಂಜ್ ಗೆಲ್ಲೋದು ನಾನೇ.
ಆಕಾಶ,
ಯಾಕ ಪಕ್ಕ ಹಳ್ಳಿ ಹುಡುಗ ರೀ ನಾನು, ರೈತರ ಮಗ ರೀ ಪಕ್ಕ.
ಓ
ಇಂಥ ಏಸ್ ಹತ್ತಿಲ್ಲ ಏಸ್ ಉಳಿದಿಲ್ಲ.
ರೈತರ ಮಕ್ಕಳು ಬೆಳೆಸ್ಬೇಕು, ರೈತರ ಮಕ್ಕಳು ಬೆಳಿಬೇಕು.
ಸ್ನೇಹಿತರ ಹಾಗೆ ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ರಿ. ಒಂದ್ ನಿಮಿಷ ಆಗಿರ್ತದೆ ಆರಾಮ್, ನನಗೆ ಗೊತ್ತೈತಿ.
ಒಂದ್ ಮಿನಿಟ್ ಆಯ್ತು.
ಒಂದ್ ಮಿನಿಟ್ ಆಯ್ತಾ?
ಇನ್ನ ನಿಂದಿರ್ತೀನಿ, ಇನ್ನ ನಿಂದಿರ್ತೀನಿ.
ಓ ಮೈ ಗಾಡ್,
ತೋರ್ಸ ಟೈಮರ ಅಲ್ಲಿ ತೋರ್ಸು.
ಟೈಮರ್ ನೋಡ್ರಿ, ಒಂದ್ ನಿಮಿಷ ಹದಿನೇಳು ಸೆಕೆಂಡ್, ಹದಿನೆಂಟು ಸೆಕೆಂಡ್, ಹತ್ತೊಂಬತ್ತು ಸೆಕೆಂಡ್. ನನ್ ಚಾಲೆಂಜ್ ಮುರಿಬೇಕಂದ್ರೆ ಎಷ್ಟ್ ಸೆಕೆಂಡ್ ನಿಂದಿರ್ಬೇಕು ಆಕಾಶ್?
ಮುಗೀತು.
ಗೆದ್ದೆ
ಒಂದು ಒಂದ್ ನಿಮಿಷ ಐದೇ ಸೆಕೆಂಡ್ ನಿಂದ ಮುಗ್ದೈತಿ.
ಆಯ್ ಮತ್ ಗೆದ್ದ ಆಕಾಶ್.
ಇರ್ಲಿ ನೋಡಮ್ ಲಾಸ್ಟ್.
ಹಾ ನಡಿ, ಆಕಾಶ್ ಆದ್ರೂ ಮ್ಯಾಚ್ ಗೆದ್ದಿದ್ದಾರೆ.
ಕೆಪಾಸಿಟಿ ಎಷ್ಟಿತ್ತು
ಆದ್ರೂ ಆಕಾಶನ್ ಕೆಪಾಸಿಟಿ ನೋಡೋಣ. ಆಕಾಶ್ ಗೆದ್ದು ಇಪ್ಪತ್ ಸೆಕೆಂಡ್ ಆಯ್ತು. ಆಕಾಶಿನ ಆ ಒಂದು ಕೆಪಾಸಿಟಿ ಚೆಕ್ ಮಾಡ್ಲಿಕತ್ತಾನ. ಆಕಾಶಿಂದ ಎಷ್ಟ್ ನಿಮಿಷ ನಿಂದಿರ್ತದ ಕೈ. ಆಕಾಶಿಂದ ಎಷ್ಟ್ ಗಟ್ಟಿ ಅದ ಕೈ.
ಎಷ್ಟು? ಎರಡು ನಿಮಿಷ ಐತಿಲ್ಲ?
ಇನ್ನ ಹತ್ತು ಸೆಕೆಂಡ್
ಆ
ಆಕಾಶ್ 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 ಆಕಾಶ್,
ಕೈ ಉರಿ. ಎರಡು ನಿಮಿಷ ಆಯ್ತು.
ಇಲ್ಲ, ಇನ್ನ ಮೂರ್ ಸೆಕೆಂಡ್.
ಇಲ್ಲ ಇಲ್ಲ, ಏಟ್ ನೈನ್ ಡನ್.
ಯಾ
ಎರಡ್ ನಿಮಿಷ ಆಯ್ತು. ಆಕಾಶ್ ಅವರು ಸತತವಾಗಿ ಎರಡ್ ನಿಮಿಷ ನಿಂತು ಗೆದ್ದಿದ್ದಾರೆ.
ಆ ಕೈ ನೋಡ್ರಿ ಅಪ್ಪ.
ಇದು ಆಕಾಶ್ ಅವ್ರ ಕೈ ನೋಡ್ರಿ.
ಯಾ ಈ ಚಾಲೆಂಜ್ ನಾನೇ ಗೆದ್ದ.
ಅವನ್ಕಿಂತ ಕೈ ನಮ್ದು ನೋಡ್ರಿ, ಎಷ್ಟ್ ಕೆಂಪಾಗಿತ್ತು ನಮ್ದು ನೋಡ್ರಿ.
ಹಾ
ಈ ಚಾಲೆಂಜ್ ಯಾರು ಗೆದ್ರ ಅಂದ್ರ ನಾನೇ ಗೆದ್ದ.
ಆಕಾಶ್ ರೈತರ ಹುಡುಗ ಗೆದ್ದ.
ಮುಂಚೆನೆ ಹೇಳಿದಲ್ಲ ನಿಮ್ಗ ಈ ಚಾಲೆಂಜ್ ನಾನೇ ಗೆಲ್ತೀನಿ ಅಂತ. ಈ ಚಾಲೆಂಜ್ ನಾನೇ ಗೆದ್ಬಿಟ್ಟ ಸ್ನೇಹಿತರೆ.
ಎಸ್,
ಓಕೆ ಇರ್ಲಿ ಹೋಗ್ಲಿ ಅವ್ರು.
ಗಾಡಿ ಬರ್ತಾ ಇದೆ ಈ ಕಡೆ
ಈ ಚಾಲೆಂಜ್ ನಾನೇ ಗೆದ್ದ. ನೋಡಿದ್ರಲ್ಲ, ಎಲ್ಲರಿಗಿಂತ ಹೆಚ್ಚಿಗೆ ಜೋತಿ ಬಿದ್ದಾವ ನಾನೇ. ಓಕೆ ಸ್ನೇಹಿತರೆ, ಈ ಒಂದು ಚಾನೆಲ್ ಈ ಒಂದು ಚಾಲೆಂಜ್ ನಿಮ್ಗೆಲ್ಲರಿಗೂ ಇಷ್ಟ ಇದೆ ಅಂತ ಅನ್ಕೋತೀನಿ. ಯಾರೆಲ್ಲ ಹೊಸ ವಿಡಿಯೋ ನೋಡಿರ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಮಾಡೋಕ್ಕೆ. ಈ ಒಂದು ವಿಡಿಯೋದಾಗ ನಿಮ್ಗೆ ಎಷ್ಟು ಖುಷಿ ಪಟ್ರಿ, ಏ ಹೆಂಗೆ ಅನಿಸ್ತದ ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಿಮಗೆ ಏನಾದರೂ ಹೊಸ ಹೊಸ ಚಾಲೆಂಜ್ ಗೊತ್ತಿದ್ರು ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಬರ್ತೀವಿ. ಅಲ್ಲಿವರೆಗೂ tata, bye bye, love you.